ಈ ಕಥೆಯ ಹೆಸರು ಒಗ್ಗಟ್ಟಿನಲ್ಲಿ ಬಲವಿದೆ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ರೈತ ಇದ್ದ. ಅವನಿಗೆ ಮೂರು ಗಂಡು ಮಕ್ಕಳು. ಮೂರು ಅಣ್ಣ ತಮ್ಮಂದಿರು ಜಗಳ ಮಾಡುತ್ತಿದ್ದರು ಯಾವಾಗಲೂ. ಆ ಮಕ್ಕಳಿಗೆ ಎಷ್ಟು ಬುದ್ಧಿ ಹೇಳಿದರೂ ಮಕ್ಕಳು ಕೇಳುತ್ತಿರಲಿಲ್ಲ. ರೈತನು ಒಂದು ದಿವಸ ಯೋಚನೆಯನ್ನು ಮಾಡಲು ಆರಂಭಿಸಿದನು. ಏನಂದರೆ, ಆ ಯೋಚನೆ ಮಾಡುವಾಗ ಅವನಿಗೆ ನೆನಪಾಯಿತು. ರೈತನು ಮೂರು ಮಕ್ಕಳನ್ನು ಕರೆದು ಕಟ್ಟಿಗೆಯನ್ನು ತರಲು ಹೇಳುತ್ತಾನೆ. ಮೂರು ಮಕ್ಕಳು ಕೂಡ ಕಟ್ಟಿಗೆಯನ್ನು ತರ್ತಾರೆ. ಆ ರೈತ ಕಟ್ಟಿಗೆಯನ್ನು ಸೇರಿ ಕಟ್ಟುತ್ತಾನೆ. ಮೊದಲಿನ ಮಗನಿಗೆ ಆ ಕಟ್ಟಿಗೆಯನ್ನು ಮುರಿಯಲು ಕೊಡುತ್ತಾನೆ. ಆದರೆ ಅವನಿಗೆ ಸಾಧ್ಯವಾಗಲಿಲ್ಲ ಆ ಕಟ್ಟಿಗೆಯನ್ನು ಮುರಿಯಲು. ಹಾಗೆಯೇ ಎರಡನೇ ಮಗನಿಗೆ ಕಟ್ಟಿಗೆಯನ್ನು ಕೊಡುತ್ತಾನೆ. ಆದರೂ ಸಹ ಅವನಿಗೆ ಆಗಲಿಲ್ಲ ಮುರಿಯಲು. ಹಾಗೆಯೇ ಮೂರನೇ ಮಗನಿಗೆ ಸಹ ಕೂಡ ಕಟ್ಟಿಗೆಯನ್ನು ಕೊಡ್ತಾನೆ, ಅವನಿಗೆ ಕೂಡ ಆಗಲಿಲ್ಲ. ರೈತನಿಗೆ ಯೋಚನೆಯಾಯಿತು, ಏನಂದರೆ ಮಕ್ಕಳಿಗೆ ಮೂರು ಮಕ್ಕಳಿಗೆ ಕೂಡ ಕಟ್ಟಿಗೆಯನ್ನು ಮುರಿಯಲು ಆಗಲಿಲ್ಲ ಅಂತ. ಆವಾಗ ಆ ಮಕ್ಕಳಿಗೆ ಒಂದೊಂದು ಕಟ್ಟಿಗೆಯನ್ನು ಕೂಡ ಅವನು ಕೊಟ್ಟ. ರೈತ ಹೇಳುವುದಕ್ಕಿಂತ ಮುಂಚೆ ಕಟ್ಟಿಗೆಯನ್ನು ಮುರಿದು ನಾವು ಜಗಳವಾಡುತ್ತಾ ಇದ್ದರೆ ಸೇರಿ ಬಾಳುವುದಕ್ಕೆ ಆಗಲ್ಲ, ಇದರಿಂದ ಹೊರಗಿನ ಮನುಷ್ಯರು ಅವರ ಲಾಭಕ್ಕಾಗಿ ಬರುತ್ತಾರೆ ಅಂತ ಮಕ್ಕಳು ಯೋಚನೆ ಮಾಡಿದರು. ನಾವು ಸೇರಿ ಬಾಳಿದರೆ ಯಾರು ಕೂಡ ಬೇರೆ ಮಾಡಲು ಸಾಧ್ಯವಿಲ್ಲ, ಜೀವನ ಕೂಡ ಯಶಸ್ವಿಯಾಗುತ್ತದೆ. ಈ ಕಥೆಯಿಂದ ಒಗ್ಗಟ್ಟಿನಿಂದ ಬಲವಾಗುತ್ತದೆ ಎಂಬ ಕಥೆಯನ್ನು ನಾನಿಲ್ಲಿ ಬರೆದಿದ್ದೇನೆ. ಹೇಗೆ ನಾವು ಒಗ್ಗಟ್ಟಿನಲ್ಲಿದ್ದರೆ ತುಂಬಾ ಒಳ್ಳೆಯದು ಅಂತ ಈ ಕಥೆಯ ನೀತಿಯಾಗಿದೆ.